ನಿಮ್ಮ ಮನೆಯಲ್ಲೂ ಕೂಡ ನಿಮ್ಮ ಅಜ್ಜಿ ಆಗಿರ್ಬೋದು, ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮನ್ನು ನೋಡಿ ಕಾಡ್ತಿರ್ಬೋದು, ಏನಮ್ಮ ನಮ್ಮ ಕಾಲದಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಗದ್ದೆಯಲ್ಲಿ ದುಡಿದು ಬರ್ತಾ ಇದ್ವಿ, ಸಾಯಂಕಾಲ ಬಂದು ಹೆರಿಗೆ ಮಾಡ್ಕೊತಾ ಇದ್ವಿ, ಒಂಚೂರು ಕೂಡ ಸುಸ್ತಾಗ್ತಿರ್ಲಿಲ್ಲ, ಯಾವುದೇ ಸಮಸ್ಯೆ ನಮಗೆ ಆರೋಗ್ಯ ಸಮಸ್ಯೆ ಕಾಡ್ತಿರ್ಲಿಲ್ಲ, ಗಟ್ಟಿ ಮುಟ್ಟಾಗಿದ್ವಿ, ಬೀಸ್ತಿದ್ವಿ, ನೀರು ತರ್ತಿದ್ವಿ ಬಾವಿಯಿಂದ. ಸೊ ನಾನಾ ರೀತಿಯಾದ ಕತೆಗಳನ್ನು ಹೇಳಿ ನಿಮ್ಮನ್ನು ಹೀಯಾಳಿಸ್ತಿರ್ಬೋದು. ಬಟ್ ಈಗಿನ ಕಾಲದ ಮಹಿಳೆಯರಲ್ಲಿ ಸ್ವಲ್ಪ ಕೆಲಸ ಮಾಡಿದರೂ ಕೂಡ ಸುಸ್ತಾಗುತ್ತೆ, ಮೂಡ್ ಸ್ವಿಂಗ್ ಆಗುತ್ತೆ, ನಾನಾ ರೀತಿಯ ಸಮಸ್ಯೆಗಳು. ಈವನ್ ಒಂದೇ ಮಗು ಆದಮೇಲೂ ಕೂಡ ನಾನಾ ರೀತಿಯಾದ ಸಮಸ್ಯೆಗಳು. ಆಗಿನ ಕಾಲದಲ್ಲಿ 8-10 ಮಕ್ಕಳಾದರೂ ಕೂಡ ಏನು ಪ್ರಾಬ್ಲಮ್ ಆಗ್ತಿರಲಿಲ್ಲ. ಸೊ ಇದರಿಂದ ಇರುವಂಥ ಮುಖ್ಯವಾದ ಕಾರಣವೇ ಮಹಿಳೆಯ ಗರ್ಭಾಶಯ ಮತ್ತು ಅಂಡಾಶಯ ಮಿತ್ರರೆ. ಮಹಿಳೆಯ ಸಂಪೂರ್ಣವಾದ ಇಡೀ ದೇಹ, ಮೈಂಡು ಏನಿದೆ ಗರ್ಭಾಶಯ ಮತ್ತು ಅಂಡಾಶಯದಿಂದ ಬರ್ತಾ ಇರುವಂತಹ ಹಾರ್ಮೋನ್ಸು ನಿಗ್ರಹ ಮಾಡ್ತಾ ಇರ್ತವೆ. ಆಗಿನ ಕಾಲದ ಮಹಿಳೆಯರು ಯಾವುದೇ ಕಾರಣಕ್ಕೂ ಕೂಡ ಗರ್ಭ ನಿರೋಧಕ ಮಾತ್ರೆಗಳು ತೆಗೆದುಕೊಳ್ತಿರ್ಲಿಲ್ಲ, ಮುಟ್ಟು ಮುಂದೂಡುವಂಥ ಮಾತ್ರೆ ತೆಗೆದುಕೊಳ್ತಿರ್ಲಿಲ್ಲ, PCOD PCOS ಸಮಸ್ಯೆಗೆ ಮಾತ್ರೆ ಇಲ್ಲ, ಥೈರಾಯ್ಡಿಗೆ ಮಾತ್ರೆ ಇಲ್ಲ, ಮತ್ತು ಯಾವುದೇ ಕಾರಣಕ್ಕೂ ಟ್ಯೂಬೆಕ್ಟೊಮಿ ಅಂದರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಹಿಂದೆ ಹೋಗ್ತಿರ್ಲಿಲ್ಲ. ಸೊ ಇವೆಲ್ಲ ಏನಿದೆ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಎನ್ನುವಂಥ ಹಾರ್ಮೋನ್ಸನ್ನು ಯಥಾವತ್ತಾಗಿ ನೈಸರ್ಗಿಕವಾಗಿ ಹೇಗಿತ್ತು ಅದೇ ರೀತಿಯಾಗಿ ಇಡಲಿಕ್ಕೆ ಸಹಾಯ ಮಾಡ್ತಿದ್ವು. ಬಟ್ ಈಗ ಈ ಥರದ ಮಾತ್ರೆ ತೆಗೆದುಕೊಳ್ಳದೇ ಇರುವಂಥ ಮಹಿಳೆ ನಿಮಗೆಲ್ಲೂ ಸಿಗೋದೇ ಇಲ್ಲ. ಅಟ್ಲೀಸ್ಟ್ ಅವರು ಒಂದು ಏನಾದರೂ ಒಂದು ಗರ್ಭ ನಿರೋಧಕ ಮಾತ್ರೆ ಆದರೂ ತೆಗೆದುಕೊಂಡಿರ್ತಾರೆ, PCOD PCOSಗಾದರೂ ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ, ಥೈರಾಯ್ಡಿಗಾದರೂ ಟ್ರೀಟ್ಮೆಂಟ್ ತಗೋತಿರ್ತಾರೆ. ಏನಾದರೂ ಒಂದು ಒಟ್ಟಿನಲ್ಲಿ ಹಾರ್ಮೋನಲ್ ಥೆರಪಿ ಅವರಿಗೆ ಸ್ವಲ್ಪ ದಿನ, ಸ್ವಲ್ಪ ತಿಂಗಳು, ಸ್ವಲ್ಪ ವರ್ಷ ಆದರೂ ತೆಗೆದುಕೊಂಡೇ ಇರ್ತಾರೆ. ಸೊ ಇವನ್ ಟ್ಯೂಬೆಕ್ಟಮಿಯಿಂದನೂ ಕೂಡ ಸಾಕಷ್ಟು ಜನರಲ್ಲಿ ಆಫ್ಟರ್ ಪೋಸ್ಟ್ ಟ್ಯೂಬೆಕ್ಟಮಿ ನಾನಾ ರೀತಿಯ ಸೈಡ್ ಎಫೆಕ್ಟ್ಸ್ ನೋಡೋಕ್ಕೆ ಸಿಗ್ತದೆ. ಬಟ್ ಈಗಿನ ಕಾಲ ಹೆಂಗಿದೆ ಅಂದರೆ ಅದು ಬೇಕೇ ಬೇಕು, ಅದು ಆಪ್ರೇಷನ್ ಬೇಕೇ ಬೇಕಾಗುತ್ತೆ. ಇಲ್ಲ ಅಂದರೆ 3-4 ಮಕ್ಕಳಾಗ್ಬಿಡ್ತವೆ, ಅವುಗಳನ್ನೇ ಒಂದನ್ನೇ ನಿರ್ವಹಣೆ ಮಾಡೋದು ಕಷ್ಟ ಆಗಿದೆ, 3-4 ಯಾರು ಮಾಡ್ತಾರೆ ಅಂತ ಮಾಡ್ಕೊತಾರೆ. ಓಕೆ, ಸೊ ಇವೆಲ್ಲ ಒಂದಕ್ಕೊಂದು ಪ್ರಾಬ್ಲಮ್ಸ್ ಲಿಂಕ್ ಇರೋ ಕಾರಣಕ್ಕೆ ಮೇಲಾಗಿ ಮಹಿಳೆ ಏನಾದರೂ ಜಾಬ್ ಮಾಡ್ತಾಯಿದ್ರೆ ಈಸ್ಟ್ರೋಜನ್ ಪ್ರೊಜೆಸ್ಟ್ರಿನಿಂದ ಆಲ್ರೆಡಿ ಅವಳು ಮೂಡು ಸ್ವಿಂಗು, ಡಿಪ್ರೆಷನ್, ಆ್ಯನ್ಸೈಟಿ ಒಳಗಾಗಿರ್ತಾರೆ. ಮೇಲಾಗಿ ಜಾಬಿನ ಪ್ರೆಷರು, ವರ್ಕ್ ಪ್ರೆಷರ್ ಇತ್ತಂದರೆ ಆ ಮಹಿಳೆಯ ಸಂಪೂರ್ಣವಾದ ಲೈಫು ಒಂದು ಕತ್ತರಿಯಲ್ಲಿ ಸಿಕ್ಕಾಕೊಂಡಾಗ್ಬಿಡುತ್ತೆ ಮಿತ್ರ. ಸೊ ಇದು ಏನಿದೆ ಸಂಪೂರ್ಣವಾಗಿ ಆಗ್ತಾ ಇರೋದು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದನೇ ಮತ್ತು modern life style, modern food style ಮುಖ್ಯ ಕಾರಣ ಇದಕ್ಕೆ. ಈಗಲೂ ಕೂಡ ಕೆಲವು ಹಳ್ಳಿಗಳಲ್ಲಿ ತುಂಬ ಜನ ಮಹಿಳೆಯರು ಗರ್ಭನಿರೋಧಕ ಮಾತ್ರೆ ತೆಗೆದುಕೊಳ್ಳೋದಿಲ್ಲ. ಓನ್ಲಿ ಅವರು ನಿರೋಧ ಥರ ಯೂಸ್ ಮಾಡೋದಾಗಿರ್ಬೋದು ಪುರುಷರು. ಸೊ ಇದನ್ನೇನಾದರೂ ಫಾಲೋ ಮಾಡಿದರೆ ಮತ್ತು ಯಾವುದೇ ರೀತಿಯಾದ ಹಾರ್ಮೋನಲ್ಸ್ ಥೆರಪಿ ತೆಗೆದುಕೊಂಡಿಲ್ಲ ಅಂದರೆ ಮಹಿಳೆ ಹೆಲ್ತ್ ಈಗಲೂ ಕೂಡ ತುಂಬ ಜನರಲ್ಲಿ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಅವ್ರು ದಪ್ಪ ಆಗಿಲ್ಲ ಆಫ್ಟರ್ ಪೋಸ್ಟ್ ಡೆಲಿವರಿ. ಸೊ ನಾನಾ ರೀತಿಯಾದ ಪಾಸಿಟಿವ್ ಕೂಡ ಇರುವಂತಹ ಮಹಿಳೆಯರು ಕೂಡ ಈಗಲೂ ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ.